ಓ ಮನಸೇ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 61. ವಿಜಯ್ ಮತ್ತು ಅಂಜಲಿಯನ್ನ ಶರ್ಮಿಳಾ ಅಕ್ಕಪಕ್ಕ ಕೂರಿಸಿದ್ರು. ಅವರಿಬ್ಬರಿಗೂ ಒಟ್ಟಿಗೆ ಅರ್ಶಿನ ಶಾಸ್ತ್ರ ಮಾಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಹಿಂದಿನ ಕಾಲದಲ್ಲಿ ಗಂಡು ಹೆಣ್ಣನ್ನ ಅಕ್ಕಪಕ್ಕ ಕೂರಿಸಿ ಶಾಸ್ತ್ರ ಮಾಡ್ತಾ ಇರಲಿಲ್ಲ. ಅದು ಶರ್ಮಿಳಾ ಅವ್ರಿಗೂ ಗೊತ್ತಿತ್ತು. ಆದರೆ ಯಾಕೋ ಮಗ ಸೊಸೆಗೆ ಶಾಸ್ತ್ರ ಮಾಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಆ ಆಸೆಗೆ ಮನೆಯಲ್ಲಿ ಅಡ್ಡಪಡಿಸೋರು ಯಾರೂ ಇಲ್ಲದೆ ಇರೋದ್ರಿಂದ ಈಗಿನ ಕಾಲದಲ್ಲಿ ಇದೆಲ್ಲ ಕಾಮನ್ ಅಂತ ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ರು, ಒಂದೇ ಮನೆಯಲ್ಲಿದ್ದಿದ್ರಿಂದ. ಮೊದಲಿಗೆ ಶರ್ಮಿಳಾ ಅವರೇ ಮಗ ಸೊಸೆ ಇಬ್ಬರಿಗೂ ಅರಿಶಿಣ ಹಚ್ಚಿ ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ಅವರ ಅಣ್ಣ, ಅತ್ತಿಗೆ, ಸೂರ್ಯವರ್ಧನ್, ಅಶೋಕ್ ದಂಪತಿಗಳು, ಸಿರಿ, ಚೇತನ್ ಹೀಗೆ ಎಲ್ಲರೂ ಅರಿಶಿಣ ಹಚ್ಚಿದ್ರು. ಅವರೆಲ್ಲರೂ ಅರಿಶಿಣ ಹಚ್ಚಿ ಸಂಭ್ರಮ ಪಡ್ತಾ ಇದ್ರೆ ಈ ಕಡೆ ಶಾರ್ವರಿ ಹೊಟ್ಟೆನಲ್ಲಿ ಬೆಂಕಿನ ಉಂಡೆನೆ ಇದೆಯೇನೋ ಅನ್ನೋ ಹಾಗೆ ಕೆಂಡ ಕಾರ್ತಾ ನಿಂತಿದ್ಲು. ಅದನ್ನ ಸಿರಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ಲು. ಚೇತನ್ ಅವಳನ್ನ ನೋಡ್ತಾ ನಿಂತಿದ್ದ. ಚೇತನ್ ಗಮನಿಸೋದನ್ನ ಸಿರಿನೂ ನೋಡಿದ್ಲು. ಆದ್ರೆ ಅವಳಿಗೆ ಅವನು ಯಾಕೆ ಹಾಗೆ ನೋಡ್ತಿದ್ದಾನೆ ಅಂತ ಗೊತ್ತಾಗ್ಲಿಲ್ಲ. ಹಾಗಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಹುಡುಗಿ ಖಂಡಿತ ಸಿರಿಯಾಗಿರ್ಲಿಲ್ಲ. ಹಾಗಾಗಿ ಅವಳು ಆರಾಮಾಗಿ ಓಡಾಡ್ಕೊಂಡಿದ್ಲು. ಆದ್ರೆ ಅವಳಿಗೆ ಶಾರ್ವರಿ ಬಗ್ಗೆ ಮಾತ್ರ ಡೌಟ್ ಬಂದಿತ್ತು. ಅವಳು ಮನ್ಸಲ್ಲೇ, ಅಲ್ಲ ಇವಳು ಯಾಕೆ ಹಸಿರು ಮೆಣಸಿನ್ಕಾಯಿ ತಿಂದೋಳ್ ಥರ ಆಡ್ತಾ ಇದ್ದಾಳೆ ಅಂತ ಚೆನ್ನಾಗಿ ಬೈಕೋತಾ ಇದ್ಲು. ಆಮೇಲೆ ಅಂಜಲಿನ ಕೇಳಿದ್ರಾಯ್ತು ಅಂತ ಅಂದ್ಕೊಂಡು ತನ್ನ ಪಾಡಿಗೆ ತಾನು ಅರ್ಶಿನ ಶಾಸ್ತ್ರ ಕಡೆ ಗಮನ ಕೊಟ್ಲು. ಅರ್ಶಿನ ಶಾಸ್ತ್ರ ಮಾಡಿದ ಪ್ರತಿಯೊಬ್ಬರು ಅರಿಶಿನ ಹಚ್ತಾ ಇದ್ರೆ ಈ ಕಡೆ ಅಂಜಲಿ ಮತ್ತೆ ವಿಜಯ್ ಮನಸ್ಸಲ್ಲಿ ತಮಗೆ ಅರಿವಿಲ್ಲದೆ ಇರೋ ಹಾಗೆ ಹೊಸದಾದ ಭಾವನೆಗಳು ಹುಟ್ಟುತ್ತಾ ಇದ್ವು. ಆ ಭಾವನೆಗಳಿಗೆ ಹೆಸರೇನು ಅಂತ ಅವರಿಗೂ ಗೊತ್ತಿರಲಿಲ್ಲ. ಆದರೆ ಆ ಫೀಲ್ ತುಂಬಾನೇ ಖುಷಿ ಕೊಡ್ತಾ ಇತ್ತು. ಅಂಜಲಿ ಅಂತೂ ತುಂಬಾನೇ ಖುಷಿಯಿಂದ ಶಾಸ್ತ್ರ ಮಾಡಿಸ್ಕೊತಾ ಇದ್ಲು. ಈ ಕಡೆ ವಿಜಯ್ ಕೂಡ ಸಂತೋಷವಾಗಿ ಶಾಸ್ತ್ರದಲ್ಲಿ ಪಾಲ್ಗೊಂಡಿದ್ದ. ಅವರಿಬ್ಬರ ಮುಖದಲ್ಲೂ ನಗು ತುಂಬಿ ತುಳುಕ್ತಾ ಇತ್ತು. ಅವಳ ನಾಚಿಕೆಯ ಮೊಗ ನೋಡೋದೆ ಒಂದು ಸೋಜಿಗ ಅನ್ನೋ ಹಾಗೆ ವಿಜಯ್ ಇತ್ತೀಚೆಗೆ ಅನ್ನಿಸ್ತಾ ಇತ್ತು ಅವನಿಗೆ. ಅದರಲ್ಲೂ ಅವಳ ಕಣ್ಣಲ್ಲಿದ್ದ ಹೊಳಪು, ವಿಜಯ್ ಬಗೆಗಿನ ಪ್ರೀತಿ, ಮದುವೆ ಅನ್ನೋ ಸಂತೋಷ, ಇವೆಲ್ಲವೂ ಅವಳನ್ನೇ ಒಂದು ಅದ್ಭುತ ಅನ್ನೋ ಹಾಗೆ ಮಾಡಿತ್ತು. ಆ ಅದ್ಭುತನ ತನ್ನ ಕಣ್ಣಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸೆರೆ ಹಿಡಿಯೋ ಪ್ರಯತ್ನ ಮಾಡ್ತಾ ಇದ್ದ ವಿಜಯ್. ಅವನಿಗೂ ಅವಳನ್ನ ನೋಡದೇ ಇರೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವಳೊಂದು ಅಂದದ ಗೊಂಬೆನೇ ಆಗಿದ್ಲು. ಅವಳನ್ನ ನೋಡ್ತಾ ಅವನು ಕೂತಲ್ಲೇ ಕಳೆದು ಹೋಗಿದ್ದ. ಅವನು ಆ ಥರ ಕೂತಿರೋದನ್ನ ನೋಡಿ ಚೇತನ್, ವಿಜಯ್, ಅತ್ತಿಗೆನ ನೋಡಿದ್ದು ಸಾಕು ಕಣೋ, ನಿನಗೆ ಶಾಸ್ತ್ರ ನಡೀತಿದೆ, ಅದನ್ನ ನೀನು ಮರ್ತಿರೋ ಹಾಗಿದೆ, ಆಮೇಲೆ ನೀನು ನಿನ್ನ ಹೆಂಡ್ತಿನ ಎಷ್ಟು ಬೇಕಾದರೂ ನೋಡೋವಂತೆ, ಮೊದಲು ಶಾಸ್ತ್ರದ ಕಡೆ ಗಮನ ಕೊಡು ಅಂತ ಅವನ ಕಾಲೆಳ್ದ. ಅವನ ಮಾತಿಂದ ವಿಜಯ್ ಮುಖ ಕೆಂಪಾಯಿತು. ಅದು ಕೋಪಕ್ಕೋ ನಾಚಿಕೆಗೋ ಅವನಿಗೆ ಮಾತ್ರ ಗೊತ್ತು. ಕಣ್ಣೆಲ್ಲ ಕೆಂಪಾಗಿಸ್ಕೊಂಡು ಚೇತನ್ ಅಂತ ಒಂದ್ಸಲ ರೇಗ್ದ. ಸರಿ ಬಿಡು, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀಯ, ನಿನ್ನ ಹುಡುಗಿ ನೀನೆಷ್ಟು ಬೇಕಾದ್ರೂ ನೋಡ್ಕೊ, ನಾನೇನು ಹೇಳಲ್ಲಪ್ಪ ಅಂತ ಹೇಳಿ ಕಣ್ಣು ಹೊಡೆದು ಅಲ್ಲಿ ನಿಲ್ದೆ ಹೊರಟು ಹೋದ. ಅವನ ಮಾತು ಕೇಳಿ ಅಲ್ಲಿದ್ದ ಕೆಲವರ ಮುಖದಲ್ಲಿ ನಗು ಮೂಡಿದ್ರೆ ಇನ್ನ ಕೆಲವರ ಹೊಟ್ಟೆಗೆ ಬೆಂಕಿ ಬಿದ್ದಿತ್ತು. ಅಶೋಕ್ ರೇವತಿಗಂತೂ ಚೇತನ್ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟ. ಸಿರಿ ಕೂಡ ಅವನು ಮಾಡಿದ ಜೋಕ್ಗೆ ನಗ್ತಾ ಅವನ್ನೇ ನೋಡ್ತಾ ಇದ್ಲು. ಸಿರಿ ಮನಸ್ಫೂರ್ತಿಯಾಗಿ ಜೋರಾಗಿ ನಗ್ತಾ ಇದ್ಲು. ಅವಳ ನಗು ಚೇತನ್ ಹಾರ್ಟ್ಗೆ ಲಗ್ಗೆ ಇಟ್ಟಿದ್ದಂತೂ ನಿಜ. ಅವಳು ನಗೋದನ್ನೇ ನೋಡ್ತಾ ಅವನ ಹಾರ್ಟ್ ಮೇಲೆ ಕೈ ಇಟ್ಕೊಂಡು, ಯಪ್ಪಾ ನನ್ನ ಹುಡುಗಿ ಏನ್ ಚಂದ ನಗ್ತಾಳೆ, ಇವಳು ಹೀಗೆ ನಗ್ತಾ ಇದ್ರೇನೆ ಚಂದ ಅಂತ ಮನ್ಸಲ್ಲೇ ಹೇಳ್ಕೊಂಡ. ಅರೆ ನಾನೇನು ಹೇಳ್ದೆ, ನನ್ನ ಹುಡುಗಿ ಎಸ್, ಅವಳನ್ನ ನೋಡ್ತಿದ್ರೆ ನನ್ನ ಮನಸ್ಸು ನನ್ನ ಮಾತೇ ಕೇಳ್ತಿಲ್ಲ, ಅಂದರೆ ಇದು ನಿಜವಾಗ್ಲೂ ಅದೇ, yes I am in love, yes ನಿಜ, ನನಗೆ ಅವಳ ಮೇಲೆ ಟ್ರೂ ಲವ್ ಆಗಿದೆ, ಅಂತೂ ಎಂತೂ ನನ್ನ ಮನ್ಸಿಗೆ ನೀನೇ ಬಂದ್ಬಿಟ್ಟೆ ಅಲ್ವಾ. ಅವತ್ತು ನಿನ್ನನ್ನು ರೆಸ್ಟೋರೆಂಟಲ್ಲಿ ನೋಡ್ತಾ ಇದ್ದ ಹಾಗೆ ಏನೋ ಒಂದು ಸೆಳೆತ ಇತ್ತು, ಆದರೆ ಇಷ್ಟು ಬೇಗ ಪ್ರೀತಿ ಅಂತ ಗೊತ್ತಾಗತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. I love you ಸಿರಿ, ಆದಷ್ಟು ಬೇಗ ನಿನಗೆ ಹೇಳ್ತೀನಿ, ನನ್ನ ಮುದ್ದು ಗೊಂಬೆ ನೀನು, I love you ಕಣೆ ಅಂತ ಮನಸ್ಸಲ್ಲೇ ಚೇತನ್ ಅವಳಿಗೆ ಒಂದು 100 ಸಲ ಲವ್ you ಹೇಳ್ಕೊಂಡ. ಆದರೆ ಸಿರಿಗೆ ಮಾತ್ರ ಇದ್ಯಾವುದರ ಅರಿವೂ ಇರಲಿಲ್ಲ. ಇದ್ಯಾವುದು ಗೊತ್ತಿಲ್ಲದ ಸಿರಿ ತನ್ನ ಪಾಡಿಗೆ ತಾನು ಶಾಸ್ತ್ರಗಳನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ಲು. ಅವಳಿಗೆ ಅವಳ ಫ್ರೆಂಡ್ಗೆ ಶಾಸ್ತ್ರ ಮಾಡೋದನ್ನ ನೋಡೋದೇ ಒಂದು ರೀತಿ ಖುಷಿಯಾಗಿತ್ತು. ಆದರೆ ಚೇತನ್ಗೆ ಅವಳ ಖುಷಿ ಮುಖನ ನೋಡೋದೇ ಒಂದು ಕೆಲಸ ಆಗಿತ್ತು. ಆಹಾ, ನನ್ನ ಮುದ್ದು ಗೊಂಬೆ ಎಷ್ಟು ಕ್ಯೂಟಾಗಿ ರೆಡಿಯಾಗಿದೆಯಾ, ನನ್ನ ದೃಷ್ಟಿನೇ ಬೀಳುತ್ತೆ ಅಂತ ಅವಳಿಗೆ ಮನಸ್ಸಲ್ಲೇ ದೃಷ್ಟಿ ತೆಗೆದ. ಅವನಿಗೆ ಅವಳನ್ನ ನೋಡ್ತಾ ಇದ್ರೆ ಹೋಗಿ ಮುದ್ದು ಮಾಡಬೇಕು ಅನ್ನಿಸ್ತಿತ್ತು. ಆದರೆ ಅದು ಸಾಧ್ಯ ಇಲ್ಲ ಅಂತ ದೂರದಿಂದಾನೇ ಅವಳ ಅಂದಾನ ಕಣ್ತುಂಬ್ಕೊಳ್ತಾ ಇದ್ದ. ಈ ಕಡೆ ವಿಜಯ್ ಅಂಜಲಿಯ ಕಿವಿ ಹತ್ರ ಬಾಗಿ, ನೀನಿವತ್ತು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಯಾ, ಲುಕಿಂಗ್ ವೆರಿ ಬ್ಯೂಟಿಫುಲ್ ಅಂದ. ಅವನು ಆ ಮಾತು ಅಂಜಲಿಯ ಮುಖವನ್ನೆಲ್ಲ ಕೆಂಪಗೆ ಮಾಡಿತ್ತು. ನಾಚಿಕೆ ಅವಳ ಮೊಗದ ತುಂಬ ಹಾಸಿ ಹೊದ್ದಿತ್ತು. ಅವನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೆ ಅವಳು ತಲೆ ಆಡಿಸಿದ್ಲು ಅಷ್ಟೆ. ಅವನಿಗೆ ನೀವು ಕೂಡ ತುಂಬ ಹ್ಯಾಂಡ್ಸಮ್ ಕಾಣಿಸ್ತಿದ್ದೀರಾ ಅಂತ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಅವಳ ನಾಚಿಕೆ ಅದಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಆದರೆ ಮನಸ್ಸಲ್ಲೇ ನಾನಲ್ಲ ಕ್ಯೂಟ್ ಅನ್ನಿಸ್ತಿರೋದು ನೀವು, ನನ್ನ ದೃಷ್ಟಿನೇ ಆಗೋ ಹಾಗಿದೆ, ಅಷ್ಟು ಹ್ಯಾಂಡ್ಸಮ್ ಕಾಣಿಸ್ತಿದ್ದೀರಾ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು. ಅವಳ ಮನಸ್ಸಿನ ಮಾತು ಕೇಳಿಸ್ತೇನೋ ಅನ್ನೋ ಹಾಗೆ ಏನಾದರೂ ಹೇಳಿದ್ಯಾ ಅಂದ. ಅಂಜಲಿ, ಅಲ್ಲ ನಾನು ಮನ್ಸಲ್ಲಿ ಅಂದ್ಕೊಂಡಿದ್ದು ಇವ್ರಿಗೇನಾದ್ರೂ ಗೊತ್ತಾಗೋಯ್ತಾ ಅಂತ ಅವನನ್ನೇ ನೋಡಿದ್ಲು. ವಿಜಯ್ ನಗ್ತಾ ಏನು ಅಂದ. ಅವಳು ಏನೂ ಇಲ್ಲ, ನಾನೇನೂ ಅಂದ್ಕೊಂಡಿಲ್ಲ ಅಂತ ಹೇಳಿ ತಲೆ ತಗ್ಸಿದ್ಲು.
ಎಲ್ಲರದ್ದು ಅರಿಶಿನ ಹಚ್ಚಿ ಆಗಿತ್ತು. ಮುತ್ತೈದೆಯರು ಅರಿಶಿನ ಸ್ನಾನ ಮಾಡಿಸಿದ್ರು. ಇಬ್ಬರ ಮೇಲೂ ನೀರು ಬೀಳ್ತಾ ಇದ್ರೆ ಅವರ ಮೈ ಮನಸ್ಸು ಹಗುರವಾದ ಅನುಭವ ಆಗ್ತಾ ಇತ್ತು. ನವಿರಾದ ಭಾವಗಳು ಮೂಡ್ತಾ ಇದ್ವು. ಹೊಸತೊಂದು ಬದುಕಿಗೆ ಇದು ನಾಂದಿಯಾಗಿತ್ತು. ಆ ಬೀಳೋ ನೀರಲ್ಲಿ ಒಬ್ಬರ ಮುಖಾನ ಒಬ್ಬರು ನೋಡ್ಕೊಂಡ್ರು. ಇಬ್ಬರ ಕಣ್ಣಲ್ಲೂ ಪ್ರೀತಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಅರಿಶಿಣದ ನೀರು ಹಾಕಿ ಆದ್ಮೇಲೆ ಶರ್ಮಿಳಾ ಅವರಿಬ್ಬರನ್ನು ಎದ್ದೇಳೋದಕ್ಕೆ ಹೇಳಿ, ಮಕ್ಕಳ ಒಳಗಡೆ ಹೋಗಿ ಸ್ನಾನ ಮಾಡಿ, ಮಡಿ ಬಟ್ಟೆ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ಳಿ ಅಂದ್ರು. ಸರಿ ಅಂತ ಇಬ್ರು ತಲೆ ಆಡಿಸಿ ಹೊರಟ್ರು. ಅಲ್ಲೇ ನೀರು ಹಾಕೋ ಶಾಸ್ತ್ರ ಮಾಡಿದ್ರಿಂದ ಮತ್ತೆ ಸ್ನಾನ ಮಾಡಿಸೋದಕ್ಕೆ ಅವರ ಯಾರ ಅವಶ್ಯಕತೆನೂ ಇರಲಿಲ್ಲ. ಹಾಗಾಗಿ ಒಳಗಡೆ ಹೋಗೋಕೆ ಹೊರಟ್ರು. ಸಿರಿ ಅಲ್ಲೇ ಇರೋದು ಅಲ್ಲೇ ಉಳ್ಕೊಂಡ್ಲು, ಯಾಕಂದ್ರೆ ಅವಳಿಗೊಂದು ಕಾಲ್ ಬಂತು ಅಂತ. ಚೇತನ್ ಅವಳನ್ನ ನೋಡ್ತಾ ನಿಂತಿದ್ದ. ಮಿಕ್ಕವರೆಲ್ಲ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ರು. ದೊಡ್ಡವರು ಮಾತಾಡ್ತಾ ನಿಂತಿದ್ರು. ಅಜಯ್ ಇವೆಂಟ್ ಮ್ಯಾನೇಜ್ಮೆಂಟ್ ಜೊತೆಗೆ ಮಾತಾಡ್ತಾ ಇದ್ದ. ಈ ಕಡೆ ಅಂಜಲಿ ಮತ್ತೆ ವಿಜಯ್ ಇಬ್ಬರೇ ಮನೆ ಒಳಗಡೆ ಹೋಗೋದಕ್ಕೆ ಹೋಗ್ತಾ ಇದ್ರು. ಇನ್ನೇನು ಮನೆ ಹತ್ರ ಹೋಗ್ಬೇಕು ಅನ್ನೋವಾಗ ಅಂಜಲಿ ಬಟ್ಟೆ ತೇವ ಇದ್ದಿದ್ರಿಂದ ಅವಳು ನಡೆಯೋ ಹಾದಿಯೆಲ್ಲ ನೀರಿತ್ತು. ಸರಿಯಾಗಿ ನೋಡದೆ ಅವಳು ಪೈಪ್ ಮೇಲೆ ಕಾಲಿಟ್ಟಿದ್ರಿಂದ ಮುಗ್ಗರ್ಸೋ ಹಾಗೆ ಆದ್ಲು. ಪಕ್ಕದಲ್ಲಿ ನಡೀತಾ ಇದ್ದ ವಿಜಯ್ ಅವಳ ಸೊಂಟನ ಬಳಸಿ ಬೀಳದೆ ಇರೋ ಥರ ಹಿಡ್ಕೊಂಡ. ಜಾರ್ದಾಗ ಬಿದ್ದೆ ಅಂತ ಭಯದಲ್ಲಿ ಕಣ್ಮುಚ್ಚಿದ ಅಂಜಲಿಗೆ ಅವಳು ಬೀಳದೆ ಇರೋದನ್ನ ನೋಡಿ ಗಾಬರಿಯಿಂದ ಕಣ್ ತೆರೆದ್ಲು. ನೋಡಿದ್ರೆ ವಿಜಯ್ ಅವಳನ್ನ ಗಟ್ಟಿಯಾಗಿ ಬೀಳದೆ ಇರೋ ಥರ ಹಿಡ್ಕೊಂಡಿದ್ದ. ಆ ಕ್ಷಣಕ್ಕೆ ಅವಳ ಭಯ, ಗಾಬರಿ ಎಲ್ಲವೂ ಮರೆತಂತಾಗಿ ಅವನನ್ನ ನೋಡ್ತಾ ಉಳಿದು ಬಿಟ್ಲು. ಅವನ ಕಣ್ಣಲ್ಲಿ ಅವಳ ಬಗೆಗಿನ ಪ್ರೀತಿ ಕಾಣಿಸ್ತಾ ಇತ್ತು. ವಿಜಯ್ ಕೂಡ ಅವಳನ್ನ ನೋಡ್ತಾ, are you okay ಅಂದ. I am okay ಅಂತ ಹೇಳಿದ್ಲೇ ಹೊರತು ಅವನಿಂದ ಬಿಡಿಸ್ಕೊಳ್ಳಿಲ್ಲ. ಅವನಿಗೆ ಅಷ್ಟು ಸನಿಹದಲ್ಲಿ ಅರಿಶಿಣದ ಮೈಯಲ್ಲಿ ಅವಳನ್ನ ನೋಡಿ ಅವನ ಮೈ ಬಿಸಿಯಾಗ್ತಿದೆ ಅನ್ನಿಸ್ತಿತ್ತು. ಅಂಜಲಿನೂ ಇದರಿಂದ ಹೊರತಾಗಿರ್ಲಿಲ್ಲ. ಅವಳ ಮುಖ ಅಂತೂ ಕಾಶ್ಮೀರಿ ಆಪಲ್ ಥರ ಆಗಿತ್ತು. ಅವನಿಗೆ ಅವಳನ್ನ ಮುದ್ದು ಮಾಡಬೇಕು, ಮುತ್ತು ಕೊಡಬೇಕು ಅಂತ ಆಸೆ ಆಗ್ತಿತ್ತು. ಯಾಕಂದರೆ ಅದು ಸಾಧ್ಯ ಇರಲಿಲ್ಲ. ಹಾಗಾಗಿ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ನಿಂತಿದ್ದ. ಅವಳನ್ನ ಸರಿಯಾಗಿ ನಿಲ್ಲಿಸ್ದ. ಅವಳು ಒಂದು ಹೆಜ್ಜೆ ಮುಂದೆ ಇಡೋಕೆ ಹೋಗ್ತಿದ್ದ ಹಾಗೆ ನೋವಿನಿಂದ ಅಮ್ಮ ಅಂದ್ಲು. ಹಂಗಂದು ಮುಖ ಕಿವುಚಿದ್ಲು. ಅದನ್ನ ನೋಡಿ ಏನಾಯ್ತು ಅಂದ ವಿಜಯ್. ಅವಳದು ಕಾಲು ನೋವ್ತಾ ಇದೆ, ನಡಿಯೋಕ್ಕಾಗ್ತಿಲ್ಲ ಅಂದ್ಲು. ಕೆಳಗಡೆ ಅವಳ ಕಾಲ್ ಹತ್ರ ಕುಳಿತು ಏನಾಗಿದೆ ಅಂತ ನೋಡ್ದ. ಮುಗ್ಗರ್ಸಿದ್ರಿಂದ ಹೆಬ್ಬೆರಳು ನೋವಾಗಿತ್ತು, ಅಲ್ಲಿ ರಕ್ತ ಬರ್ತಿತ್ತು. ಇನ್ನೇನು ಹಿಂದೆ ಮುಂದೆ ಯೋಚನೆ ಮಾಡದೆ ಅವಳನ್ನ ವಿಜಯ್ ತನ್ನ ತೋಳಲ್ಲಿ ಎತ್ಕೊಂಡ. ಆ ಸಡನ್ ರಿಯಾಕ್ಷನ್ ಅಂಜಲಿಗೆ ಗಾಬರಿ ತರಿಸಿತ್ತು.
ಏನು ಮಾಡ್ತಾ ಇದ್ದೀರಾ, ಬಿಡಿ ನನ್ನ ಕೆಳಗಡೆ ಅಂದ್ಲು. ಬಿಡ್ತೀನಿ, ಆದರೆ ನಿನಗೆ ನಡೆಯೋಕ್ಕಾಗತ್ತಾ ಅಂದ. ಅವನು ಕೇಳಿದ ಪ್ರಶ್ನೆಗೆ ಅವಳ ಹತ್ರ ಉತ್ತರ ಇರಲಿಲ್ಲ. ಯಾಕಂದರೆ ಅವಳಿಗೆ ಕಾಲು ತುಂಬಾನೇ ನೋವಾಗ್ತಾ ಇತ್ತು. ಹಾಗಾಗಿ ಏನೂ ಮಾತಾಡದೆ ಗಪ್ ಚುಪ್ ಆದ್ಲು. ಅವಳ ಮುಖ ಇಳಿಬಿಟ್ಟಿದ್ದನ್ನು ನೋಡಿ ಇವನಿಗೆ ಜೋರು ನಗು ಬಂದರೂ ನಗದೆ ಕಂಟ್ರೋಲ್ ಮಾಡಿಕೊಂಡು ಅವಳನ್ನ ಎತ್ಕೊಂಡು ಮನೆ ಒಳಗಡೆ ಹೋದ. ಅಂಜಲಿ ಕೂಡ ಬೀಳ್ತೀನಿ ಅನ್ನೋ ಹಾಗೆ ಭಯಕ್ಕೆ ಅವನ ಕೊರಳು ಸುತ್ತ ಕೈ ಹಾಕಿ ಮಾಲೆ ಮಾಡಿದ್ಲು. ಆ ನಡೆಗೆ ವಿಜಯ್ ನಗು ಉತ್ತರ ಆಗಿತ್ತು. ವಿಜಯ್ ಅವಳು ಎಡವಿ ಬೀಳೋವಾಗ ಹಿಡ್ಕೊಂಡಿದ್ದು, ಜೊತೆಗೆ ಅವರಿಬ್ರು ಮಾತಾಡಿದ್ದು, ಹಾಗೆ ಅವನು ಅವಳನ್ನ ಎತ್ಕೊಂಡು ಹೋಗಿದ್ದು ಎಲ್ಲವನ್ನ ಶಾಸ್ತ್ರ ಮಾಡ್ತಿದ್ ಎಲ್ಲರೂ ನೋಡಿದ್ರು. ಅವರಿಬ್ಬರ ಅನ್ಯೋನ್ಯತೆ ಅಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಅದನ್ನ ನೋಡಿ ಶರ್ಮಿಳಾ ಮತ್ತು ಅಶೋಕ್ ಮನೆಯವರಿಗೆ ಸಂತೋಷ ಆದ್ರೆ ಮಲ್ಲಿಕಾರ್ಜುನ್ ಮತ್ತು ಅವನ ಮಗಳಿಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಸಿಟ್ಟು ಬರ್ತಾ ಇತ್ತು. ಆದ್ರೆ ಅದನ್ನ ತೋರಿಸ್ಕೊಳ್ಳುವಂತಹ ಸಂದರ್ಭ ಖಂಡಿತ ಅದಾಗಿಲ್ದೇ ಇದ್ದಿದ್ರಿಂದ ಅವರಿಬ್ಬರು ಕೈ ಮುಷ್ಟಿ ಬಿಗಿ ಹಿಡಿದು ಸುಮ್ಮನೆ ನಿಂತಿದ್ರು. ಈ ಕಡೆ ವಿಜಯ್ ಅಂಜಲಿನ ಎತ್ಕೊಂಡು ರೂಮಿಗೆ ಬಂದ. ಅಲ್ಲಿವರೆಗೂ ಅವಳನ್ನ ರೆಪ್ಪೆ ಮುಚ್ಚದೇ ಇರೋ ಹಾಗೆ ನೋಡ್ತಾನೆ ಇದ್ದ. ಅವನ ಆ ನೋಟ ಅವಳನ್ನ ಕೆಣಕ್ತಾ ಇತ್ತು. ಅರಿಶಿಣದ ಮೈಯಲ್ಲಿ ಮಿಂದೆದ್ದಿದ್ದಳು. ಅವನಿಗೆ ಸೂರ್ಯಕಾಂತಿ ಪುಷ್ಪಕ್ಕಿಂತಲೂ ಅಂದವಾಗಿ ಕಾಣಿಸ್ತಾ ಇದ್ಲು. ಅವಳನ್ನ ನಿಧಾನವಾಗಿ ಬಾತ್ರೂಮ್ ಬಾಗ್ಲಲ್ಲಿ ನಿಲ್ಲಿಸಿ are you okay ಅಂತ ಮತ್ತೆ ಕೇಳ್ದ. ಹಾ ಅಂತಷ್ಟೇ ಅವಳ ಉತ್ತರ ಆಗಿತ್ತು. ಅವನಿಗೆ ಯಾಕೋ ಅವಳನ್ನ ನೋಡಿ ಇನ್ನೂ ನನ್ನ ಕೈಲಿ ಆಗಲ್ವೇನೋ ಅನ್ನಿಸ್ತು. ಅಷ್ಟು ಮುದ್ದಾಗಿರೋ ಹುಡುಗಿ ಇನ್ನೇನು 2 ದಿನ ಕಳೆದ್ರೆ ತನ್ನ ಮಡದಿ ಆಗೋಳು. ಶಾಸ್ತ್ರ ಮಾಡಿಸ್ಕೊಂಡು ಅಷ್ಟು ಕಳಕಳಿಯಾಗಿ ಕಾಣಿಸ್ತಾ ಇರೋ ಅವನ ಅಂದಗಾತಿನ ನೋಡ್ತಾ ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗದೆ ಪ್ರೀತಿಯಿಂದ ಅವಳ ಮುಖವನ್ನ ಬೊಗಸೆನಲ್ಲಿ ಹಿಡ್ಕೊಂಡು ಅವಳ ಹಣೆಗೊಂದು ಮುತ್ತಿಟ್ಟ. ಆ ಮುತ್ತಿಗೆ ಅಂಜಲಿಯ ಕಣ್ಣು ತಂತಾನೆ ಮುಚ್ಕೊಂಡ್ವು. ಮುಚ್ಚಿದ್ದ ಆ ಕಮಲದಂತಹ ಕಣ್ಣುಗಳಿಗೆ ತನ್ನ ತುಟಿ ಒತ್ತಿದ್ದ. ಅಷ್ಟರಲ್ಲಾಗ್ಲೇ ಅಂಜಲಿಯ ಮುಖ ನಾಚಿಕೆಯಿಂದ ರಂಗೇರಿತ್ತು. ಅದನ್ನೇ ಯಾವುದೋ ಅದ್ಭುತ ಅನ್ನೋ ಹಾಗೆ ನೋಡ್ತಾ ಮೃದುವಾಗಿ ಅವಳ ಕೆಂದುಟಗಳಿಗೆ ಲಗ್ಗೆ ಇಟ್ಟಿದ್ದ. ಅವನಿಗೆ ಅವಳ ಮೇಲಿರೋ ಭಾವನೆ ಏನು ಅಂತ ಅರ್ಥ ಆಗದೇ ಇದ್ರೂ ಅವಳು ತನ್ನ ಹೆಂಡತಿಯಾಗೋಳು ಅನ್ನೋದು ಮಾತ್ರ ಅವನ ಮನಸ್ಸಲ್ಲಿತ್ತು. ಅವಳ ಜೊತೆ ಜೀವನ ಪೂರ್ತಿ ಬದುಕಬೇಕು ಅನ್ನೋ ಭಾವನೆಯನ್ನ ಅವನು ಬೆಳೆಸ್ಕೊಂಡಿದ್ದ. ಹಾಗಾಗಿ ಅವಳ ಜೊತೆ ಈ ಥರ ನಡ್ಕೊಳ್ಳೋದ್ರಲ್ಲಿ ಅವನಿಗೆ ಯಾವ ತಪ್ಪು ಕಾಣಿಸ್ತಾ ಇರಲಿಲ್ಲ. ಆದರೆ ವಿಜಯ್ ಮಹಾನ್ ಕಳ್ಳ. ಸಿಕ್ ಯಾವುದೇ ಅವಕಾಶನಾದರೂ ಬಿಡದೆ ಉಪಯೋಗಿಸ್ಕೊಳ್ಳೋ ಚತುರ ಆಗಿದ್ದ. ಹಾಗಾಗಿ ಅಂಜಲಿನ ಅವನು ಆವರಿಸ್ಕೊಳ್ತಾ ಇದ್ದ. ದೀರ್ಘ ಚುಂಬನದಿಂದ ಅವಳಿಗೆ ಬೇರ್ಪಟ್ಟು ಅವಳನ್ನೊಮ್ಮೆ ಕಣ್ತುಂಬಿಕೊಂಡ. ಅವಳ ಮುಖದಲ್ಲಾಗಲೇ ನಾಚಿಕೆ ಮನೆ ಮಾಡಿತ್ತು. ಅವಳ ಕಿವಿಗೆ ಮೆದುವಾಗಿ ಮುತ್ತಿಟ್ಟು, ಸ್ನಾನ ಮಾಡೋದಕ್ಕೆ ಏನೂ ಸಮಸ್ಯೆ ಇಲ್ಲ ಅಲ್ವಾ, ಅಥವಾ ನಾನು ಹೆಲ್ಪ್ ಮಾಡ್ಲಾ ಅಂತ ಕಣ್ಣು ಹೊಡೆದು ಕೇಳ್ದ. ಅವನ ಈ ಪರಿಯ ತುಂಟಾಟಕ್ಕೆ ಅವಳ ನಾಚಿಕೆಯೇ ಉತ್ತರವಾಗಿತ್ತು. ಅವಳು ಕಣ್ಣನ್ನೊಮ್ಮೆ ಅಗಲಿಸಿ ಅವನ ಹತ್ರ ನೋಡಿದ್ಲು.
ಅದರಲ್ಲಿ ಭಯ, ಗಾಬರಿ, ಅವನ ನಡೆಗಿನ ಒಂದು ಹುಸಿ ಮುನಿಸು, ಜೊತೆಗೆ ನಾಚಿಕೆ ಎಲ್ಲವೂ ಸ್ಪಷ್ಟವಾಗಿತ್ತು. ಅದನ್ನು ನೋಡಿ ಮುಗುಳ್ನಕ್ಕು, ಸರಿ ನೀನು ಸ್ನಾನ ಮಾಡು, ನಾನೂ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಒಟ್ಟಿನಲ್ಲಿ ವಿಜಯ್ ಮನಸ್ಸಲ್ಲಿ ಪ್ರೀತಿ ಶುರುವಾಗಿದೆ. ಇವರಿಬ್ಬರ ದಾಂಪತ್ಯ ಹೀಗೆ ಸುಖವಾಗಿ ನಡೆಯುತ್ತಾ ಅಥವಾ ಮಧ್ಯ ಬತ್ತಿ ಇಡೋರು ಯಾರಾದರೂ ಬರ್ತಾರಾ? ನೋಡ್ತಾ ಇರೋಣ, ಕತೆ ಮುಂದುವರಿಯೋದು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನಾಳೆ ಖಂಡಿತ ಮೆಹಂದಿ ಶಾಸ್ತ್ರ ಮಾಡೋಣ, ಬೇಗ ಬೇಗ ಅವ್ರ ಮದುವೆ ನಾವು ಸಂಭ್ರಮಿಸೋಣ. ಜೊತೆಗೆ ಕಥೆನಲ್ಲಿ ಏನಾದರೂ ಟ್ವಿಸ್ಟ್ ಬೇಕು ಅನ್ಸಿದ್ರೆ ಅಥವಾ ಈ ಥರ ಬರಲಿ ಆ ಥರ ಬರಲಿ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಅದನ್ನು ದಯವಿಟ್ಟು ಹಂಚ್ಕೊಳ್ಳಿ. ಮತ್ತು ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ನೀವು ಹೇಳಿದರೆ ನಾನು ಅದನ್ನು ಇನ್ನಷ್ಟು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much.